ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ನಾನಿವತ್ತು ಬರ್ಫಿ ಮಾಡ್ತಾಯಿದ್ದೀನಿ ತುಂಬ ರುಚಿಯಾದಂಥ ಬರ್ಫಿ ಮಾಡ್ತಾಯಿದ್ದೀನಿ ಬಾಯಲ್ಲಿಟ್ಟರೆ ಹಾಗೆ ಕರಗುತ್ತೆ ಯಾವ ರೀತಿ ಅಂತ ನೋಡ್ಕೊಳ್ಳೋಣ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ ಒಂದು ಕಪ್ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಇದನ್ನು ಈ ರೀತಿ ಜರಡಿ ಮಾಡಿ ಹಾಕ್ಕೊಳ್ಳೋದು ಒಳ್ಳೆಯದು ಕಡಲೆ ಹಿಟ್ಟಲ್ಲಿ ಸ್ವಲ್ಪ ಈ ರೀತಿ ಗಂಟು ಗಂಟು ಇದ್ದೇ ಇರುತ್ತೆ ಅಲ್ವಾ ಆದ್ದರಿಂದ ಜರಡಿ ಮಾಡ್ಕೊಳ್ಳೋದು ಒಳ್ಳೆಯದು ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ಅಂದರೆ ಆ ಗಂಟೆಲ್ಲ ಹೋಗುತ್ತೆ ಹೋಗತ್ತೆ ನೋಡಿ ಇವಾಗ ಜರಡಿ ಆಯಿತು ನೈಸ್ ಪೌಡ್ರು ನಮಗೆ ಸಿಗತ್ತೆ ಆ ರೀತಿ ಮಾಡ್ಕೊಳ್ಳೋದ್ರಿಂದ ಅದರ ಜೊತೆಗೇ ಗೋಧಿ ಹಿಟ್ಟು ಒಂದು ಕಪ್ ಹಾಕ್ಕೊಳ್ತಾ ಇದ್ದೀನಿ ಎರಡನ್ನು ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷಗಳ ಕಾಲ ಹಾಗೆ ಇದ್ದೀನಿ ಮೀಡಿಯಂ ಫ್ಲೇಮ್ಗಿನ್ನ ಸ್ವಲ್ಪ ಕಡಿಮೆನೇ ಲೋ ಮೀಡಿಯಂ ಫ್ಲೇಮ್ ಉರಿಯಿದ್ರೆ ಒಳ್ಳೆಯದು ಈಗ ಇದನ್ನು ಹುರ್ಕೊಳ್ತಾ ಇದ್ದೀನಿ ನೋಡಿ ಎರಡು ನಿಮಿಷ ಆಗಿದೆ ಆಮೇಲೆ ಕಾಲು ಕಪ್ಪು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಯಾವ ಕಪ್ಪಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ರೋ ಅದೇ ಕಪ್ಪಲ್ಲಿ ಕಾಲು ಕಪ್ಪು ತುಪ್ಪ ಗೋಧಿ ಹಿಟ್ಟು ಕಡಲೆ ಹಿಟ್ಟು ತೊಗೊಂಡಿದ್ರೆ ಅಲ್ವಾ ಅದರಲ್ಲಿ ಕಾಲು ಕಪ್ ತುಪ್ಪ ಹಾಕ್ಕೊಂಡ್ರೆ ನೀವು ಯಾವ ಕಪ್ಪಲ್ಲಾದರೂ ತಗೊಳ್ಳಿ ತೊಗೊಳ್ಳಿ ಒಟ್ಟಿನಲ್ಲಿ ಅದೊಂದು ಕಪ್ ಇದೊಂದು ಕಪ್ ತೊಗೊಂಡು ಕಾಲು ಕಪ್ ತುಪ್ಪ ಹಾಕ್ಕೊಳ್ಳಿ ಕರೆಕ್ಟ್ ಆಗುತ್ತೆ ಇದನ್ನು ಹುರ್ಕೋಬೇಕು ಹುರಿತಾ ಹುರಿತಾ ಇನ್ನೂ ಸ್ವಲ್ಪ ನಾವು ತುಪ್ಪ ಹಾಕ್ಕೋಬೇಕಾಗತ್ತೆ ತುಪ್ಪ ಅಥವಾ ಎಣ್ಣೆ ಎರಡರಲ್ಲಿ ಯಾವುದನ್ನಾದರೂ ನೀವು ಉಪಯೋಗಿಸ್ಬೋದು ಈಗ ನೋಡಿ ಸ್ವಲ್ಪ ಹೊತ್ತಾಯಿತು ಹುರಿತಾ ಹುರಿತಾ ಕಲ್ಲರ್ ನೋಡಿ ಎಷ್ಟು ಚೆನ್ನಾಗಾಯಿತು ತುಪ್ಪನ ಹಿಟ್ಟು ಕುಡ್ಕೊಂಡಿದೆ ಈಗ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಕಾಲು ಕಪ್ ತುಪ್ಪ ಹಾಕ್ಕೊಂಡಿದ್ದೆ ಅಲ್ವಾ ಅದರಲ್ಲಿ ಕಾಲು ಕಪ್ ಮತ್ತೆ ಹಾಕ್ಕೊಂಡಿದ್ದೀನಿ ತುಪ್ಪನ ಹೀಗೆ ಹುರಿತಾ ಇರಬೇಕು ಒಟ್ಟಿಗೆ ಬೇಕಾದರೂ ನೀವು ಫಸ್ಟಿಗೆ ಹಾಕ್ಕೊಂಡು ಹುರ್ಕೋಬೋದು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳೋದು ಒಳ್ಳೆಯದು ಹೀಗೆ ಇದನ್ನು ಹೆಚ್ಚು ಕಡಿಮೆ ನಾನು ಒಂದು ಹತ್ತು ನಿಮಿಷಗಳ ಮೇಲೆ ಇದನ್ನು ಹುರ್ಕೊಂಡಿದ್ದೀನಿ ಮೀಡಿಯಮ್ ಲೋ ಫ್ಲೇಮ್ನಲ್ಲೇ ಹುರ್ಕೊಳ್ಳಿ ಜಾಸ್ತಿ ಉರಿ ಬೇಡ ಹೀಗೆ ಹುರ್ಕೊಳ್ತಾ ಇದ್ರೆ ಇದು ಕಲ್ಲರ್ ಚೇಂಜ್ ಆಗ್ತಾ ಹೋಗುತ್ತೆ ನೋಡಿ ಹೀಗೆ ಹುರ್ಕೊಳ್ತಾನೇ ಇರಬೇಕು ಕಲರ್ ನೋಡಿ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಚೇಂಜ್ ಆಗ್ತಾ ಇದೆ ನೋಡಿ ಕಲ್ಲರು ಇನ್ನೂ ಒಂದು ಸ್ವಲ್ಪ ಇವಾಗ ಮತ್ತೆ ಚೇಂಜ್ ಆಗುತ್ತೆ ನೋಡಿ ಇನ್ನು ಒಂದು ಸ್ವಲ್ಪ ಹೊತ್ತು ಹೀಗೆ ಹುರ್ಕೋಬೇಕು ಈ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಹುರ್ಕೋಬೇಕು ಜೋರು ಉರಿ ಮಾತ್ರ ಬೇಡ ತುಂಬ ಹೈ ಫ್ಲೇಮು ಅಥವಾ ಮೀಡಿಯಂ ಎಲ್ಲ ಬೇಡ ಮತ್ತೆ ನೋಡಿ ಮತ್ತೆ ಕಲ್ಲರ್ ಇವಾಗ ಚೇಂಜ್ ಆಯಿತು ಇನ್ನೂ ಒಂದು ಸ್ವಲ್ಪ ಕಲ್ಲರು ಚೇಂಜ್ ಆಗುತ್ತೆ ನೋಡಿ ಇವಾಗ ಇನ್ನೂ ಒಂದು ಸ್ವಲ್ಪ ಚೇಂಜ್ ಆಯಿತು ಕಲ್ಲರು ಈ ಟೈಮ್ನಲ್ಲಿ ನಾನು ಇನ್ನೂ ಒಂದು ಸ್ವಲ್ಪ ತುಪ್ಪ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ತುಪ್ಪದ ಬದಲಿಗೆ ಎಣ್ಣೆ ಅಥವಾ ಹಾಲು ಕೂಡ ಹಾಕ್ಕೋಬೋದು ಹಾಲು ಕಾಲು ಕಪ್ ಹಾಕ್ಕೊಳ್ಳಿ ಹಾಲಲ್ಲೂ ಕೂಡ ನೀವು ಈ ರೀತಿ ಮಿಕ್ಸ್ ಮಾಡ್ಕೋಬೋದು ಕೊನೆಯಲ್ಲಿ ನಾನು ತುಪ್ಪನೇ ಹಾಕಿದ್ದೀನಿ ಈ ಬರ್ಫಿ ನೀವು ಒಂದು ತಿಂಗಳ ಎರಡು ತಿಂಗಳು ಕೂಡ ಫ್ರಿಡ್ಜ್ ಅಲ್ಲದೆ ಹೊರಗೆ ಇಟ್ಟರು ಇದು ಕೆಡೋದಿಲ್ಲ ಹಾಗೆ ಚೆನ್ನಾಗಿರುತ್ತೆ ಬರ್ಫಿ ನಾನು ಆದ್ದರಿಂದ ತುಪ್ಪನೇ ಉಪಯೋಗಿಸಿದ್ದೀನಿ ನೀವು ಹಾಲು ಕೂಡ ಈ ಟೈಮ್ನಲ್ಲಿ ಉಪಯೋಗಿಸ್ಕೋಬೋದು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಪರ್ಫೆಕ್ಟಾಗಿ ಬಂದಿದೆ ಇದರಲ್ಲಿ ನೀವು ಉಂಡೆ ಕೂಡ ಕಟ್ಕೋಬೋದು ಇಲ್ಲಾಂದರೆ ಬರ್ಫಿನಾದ್ರೂ ಮಾಡ್ಕೋಬೋದು ಹೀಗೆ ಮಾಡ್ತಾ ಮಾಡ್ತಾ ಇದು ಪದ್ರ ಪದ್ರವಾಗಿ ಬರುತ್ತೆ ನೋಡಿ ಈ ಥರ ಈ ಥರ ಬರಬೇಕು ಈ ಥರ ಪದ್ರ ಪದ್ರವಾಗಿ ಬರಬೇಕು ಇವಾಗ ಕರೆಕ್ಟಾಗಿ ಆಗಿದೆ ಗ್ಯಾಸ್ನ ನಾನು ಆಫ್ ಮಾಡ್ಕೊಂಡಿದ್ದೀನಿ ಆಫ್ ಮೇಲೆ ಸ್ವಲ್ಪ ಹೊತ್ತು ಕೈಯಡಿಸ್ಬಿಟ್ಟು ತಣ್ಣಗಾಗಲಿಕ್ಕೆ ಇದನ್ನು ಬಿಡಬೇಕು ಬಿಸಿ ಇದ್ದಾಗಲೇ ಬೆಲ್ಲ ಅಥವಾ ಸಕ್ಕರೆ ಪುಡಿ ಹಾಕಬಾರ್ದು ಅದು ತಣ್ಣಗಾಕೋ ತನಕ ಇಲ್ಲಿ ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ ಇದಕ್ಕೆ ಮುಕ್ಕಾಲು ಕಪ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಕಪ್ ಗೋಧಿ ಹಿಟ್ಟು ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಮುಕ್ಕಾಲು ಕಪ್ ಸಕ್ಕರೆ ಹಾಕ್ಕೊಂಡು ಅರ್ಧ ಸ್ಪೂನ್ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ ಏಲಕ್ಕಿ ಪುಡಿ ಹಾಕ್ಕೊಂಡ್ಬಿಟ್ಟು ಅದನ್ನು ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ ಇವಾಗ ಇದು ನೋಡಿ ಈ ಮಿಶ್ರಣ ಕೈಯಲ್ಲಿ ಮುಟ್ಟುವಷ್ಟು ಬೆಚ್ಚಗಿದೆ ತುಂಬ ಬಿಸಿ ಇರುವಾಗಲೇ ಸಕ್ಕರೆ ಹಾಕಬಾರ್ದು ತಣ್ಣಗಾದ ಮೇಲೆ ಹಾಕಿದ್ರೇ ಒಳ್ಳೆಯದು ಸ್ವಲ್ಪ ಬೆಚ್ಚಗಿದೆ ಅಷ್ಟೇ ಅದು ಈಗ ನಾನು ಸಕ್ಕರೆ ಪುಡಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಪೂರ್ತಿಯಾಗಿ ಮುಕ್ಕಾಲು ಕಪ್ಪು ಸಕ್ಕರೆ ಪುಡಿ ಮಾಡ್ಕೊಂಡಿದ್ದೆ ಅಲ್ವಾ ಅಷ್ಟನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು ಹಾಕಿರೋ ಸಕ್ಕರೆ ಪ್ರಮಾಣ ಕರೆಕ್ಟಾಗಿರುತ್ತೆ ಈಗ ನೋಡಿ ಎಲ್ಲ ಪೂರ್ತಿಯಾಗಿ ಮಿಕ್ಸ್ ಮಾಡಿಕೊಂಡೆ ಉಂಡೆ ಕಟ್ಟುವ ಹದಕ್ಕೆ ಬರುತ್ತಾ ನೋಡ್ಕೋಬೇಕು ಕರೆಕ್ಟಾಗಿದ್ದರೆ ಏನೂ ಬೇಡ ಇಲ್ಲ ಅಂದರೆ ಒಂದೇ ಸ್ವಲ್ಪ ತುಪ್ಪ ನೀವು ಹಾಕ್ಕೋಬೇಕಾಗತ್ತೆ ಹಾಲು ಕೂಡ ಹಾಕೋಬೋದು ಆದರೆ ತುಂಬ ದಿನ ಇಡ್ತೀವಿ ಅನ್ನೋದಾದರೆ ತುಪ್ಪನೇ ಹಾಕ್ಕೊಳ್ಳಿ ತುಪ್ಪ ಅಥವಾ ಎಣ್ಣೆ ಯಾವುದನ್ನಾದರೂ ಹಾಕ್ಕೊಳ್ಳಿ ಈಗ ನೋಡಿ ಹದ ಕರೆಕ್ಟ್ ಇದೆ ಇದು ಉಂಡೆ ಕಟ್ಟುವ ಹದಕ್ಕೆ ಇದೆ ಇದು ಇದನ್ನು ಎಲ್ಲ ಕ್ಲೀನಾಗಿ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದೀನಿ ಸಕ್ಕರೆ ಹಾಕಿರೋದ್ರಿಂದ ಮಿಕ್ಸ್ ಮಾಡಿಕೊಳ್ಳೇಬೇಕು ನೋಡಿ ಉಂಡೆ ಕಟ್ಟಿದ್ದೀನಿ ಸ್ವಲ್ಪ ಕರೆಕ್ಟಾಗಿ ಬಂದಿದೆ ಎಷ್ಟೊಂದು ಸಾಫ್ಟಾಗಿದೆ ನೋಡಿ ತುಂಬ ರುಚಿಯಾಗಿರುತ್ತೆ ನಾನು ಬರ್ಫಿಗೋಸ್ಕರ ಇದನ್ನು ಬರ್ಫಿ ಮಾಡ್ಕೊಳ್ಳೋದಕ್ಕೋಸ್ಕರ ಬರ್ಫಿ ಟ್ರೇಗೆ ತುಪ್ಪ ಸವರ್ಕೊಳ್ತಾ ಇದ್ದೀನಿ ಹೀಗೆ ಸೈಡ್ಗೆಲ್ಲ ಸವರ್ಕೊಳ್ಳಿ ಸವರ್ಕೊಂಡಾದ್ಮೇಲೆ ಈ ಮಿಶ್ರಣನ ಹಾಕ್ಕೊಳ್ತಾ ಇದ್ದೀನಿ ತಟ್ಟೆಗೂ ಕೂಡ ತುಪ್ಪ ಸವರ್ಕೊಂಡ್ಬಿಟ್ಟು ಈ ಮಿಶ್ರಣ ಹಾಕ್ಕೊಂಡು ಸೆಟ್ ಮಾಡ್ಕೊಬೋದು ಹಾಕ್ಕೊಂಡು ಎಲ್ಲ ಸೆಟ್ ಮಾಡ್ಕೋಬೇಕು ಕ್ಲೀನಾಗಿ ಈ ಬರ್ಫಿ ಅಂತೂ ತುಂಬ ರುಚಿಯಾಗಿರುತ್ತೆ ಬಾಯಿಯಲ್ಲಿಟ್ಟರೆ ಹಾಗೆ ಕರಗುತ್ತೆ ಪ್ರತಿಯೊಬ್ಬರೂ ಈ ಬರ್ಫಿನ ಇಷ್ಟಪಡೋದಂತೂ ಗ್ಯಾರಂಟಿ ಹೀಗೆ ಇನ್ನೊಂದು ಗಟ್ಟಿ ಸ್ಪ್ಯಾಚುಲದಿಂದ ಕೂಡ ನೀವು ಈ ರೀತಿ ಮಾಡ್ಕೋಬೋದು ಇದು ಸಾಫ್ಟಾಗಿದೆ ಕೈಯಲ್ಲಿ ಈ ರೀತಿ ಮಾಡ್ಕೋಬೋದು ಕೈಯಲ್ಲೇ ಈ ರೀತಿ ತಟ್ಕೊಂಡ್ಬಿಟ್ರೆ ಫುಲ್ಲು ಚೆನ್ನಾಗಿ ಬರುತ್ತೆ ಎಲ್ಲ ಸೆಟ್ ಆಗುತ್ತೆ ಚೆನ್ನಾಗಿ ಅಂದರೆ ಒಂದು ಗಟ್ಟಿದು ಸ್ಪೂನ್ ಏನಾರು ತೊಗೊಂಡು ನೀವು ಮಾಡ್ಕೋಬೋದು ಈಗ ಈ ಸ್ಪ್ಯಾಚುಲದಿಂದ ಎಲ್ಲ ನಯಸ್ ಮಾಡ್ಕೊಂಡಿದ್ದೀನಿ ನೋಡಿ ಈ ರೀತಿ ಒಂದೇ ಸಮ ಮಾಡ್ಕೋಬೇಕು ಎಲ್ಲ ಕಡೆ ಒಂದೇ ಸಮ ಮಾಡ್ಕೋಬೇಕು ಇದನ್ನು ಫ್ರಿಜ್ಜಲ್ಲಿ ಅರ್ಧ ಗಂಟೆ ಇಟ್ಟರೆ ಸಾಕು ಇದು ಕರೆಕ್ಟಾಗಿ ಸೆಟ್ ಆಗುತ್ತೆ ಹೊರಗೆ ಆದರೆ ಒಂದು ಗಂಟೆ ಟೈಮ್ ಇಡಿ ಈಗ ನಾನು ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಟ್ಟಿದ್ದೆ ಒಂದು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ಇಟ್ಟಿದ್ದೆ ಅದನ್ನು ತೆಗೆದಿದ್ದೀನಿ ತೆಗೆದುಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಇಟ್ಬಿಟ್ಟು ಆಮೇಲೆ ಕಟ್ ಮಾಡ್ತಾ ಇದ್ದೀನಿ ನೋಡಿ ತುಂಬ ಸಾಫ್ಟಾಗಿ ಬರ್ತಾಯಿದೆ ಕಟ್ ಮಾಡೋದಕ್ಕೆ ನೀವು ಬಟರ್ ಪೇಪರ್ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ತುಪ್ಪ ಸಾವ್ರಿ ಈ ರೀತಿ ಹಾಕಿದ್ರು ತೆಕ್ಕೊಳ್ಳುವಾಗ ನಮಗೆ ತುಂಬ ಚೆನ್ನಾಗಿ ಬರ್ಫಿಗಳು ಬರುತ್ತೆ ನಾನು ಹಾಗೇ ಹಾಕಿದ್ದೀನಿ ತುಪ್ಪ ಸಾವ್ರಿಬಿಟ್ಟು ನೋಡಿ ಒಂದೇ ಸಮ ಎಲ್ಲ ಕಡೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ಮತ್ತು ಮಧ್ಯಕ್ಕೆ ಕರೆಕ್ಟಾಗಿ ಕಟ್ ಮಾಡಿಬಿಟ್ಟು ಆ ಕಡೆ ಈ ಕಡೆ ಮತ್ತು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೋದು ಸೈಡಲ್ಲೂ ಸ್ವಲ್ಪ ಈ ರೀತಿಯಾಗಿ ಎಲ್ಲ ಬಿಡಿಸ್ಕೊಳ್ಳೋದು ಒಳ್ಳೆಯದು ಚೆನ್ನಾಗಿ ಬರುತ್ತೆ ನಾವು ತೆಕ್ಕೊಳ್ಳುವಾಗ ಎಲ್ಲ ಕಡೆ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಆಮೇಲೆ ಬರ್ಫಿ ನೋಡಿ ತೆಗಿತಾ ಇದ್ದೀನಿ ನಿಧಾನವಾಗಿ ಸ್ವಲ್ಪ ಮುಂದಕ್ಕೆ ಈ ರೀತಿ ಹೇಳ್ಕೊಂಡು ಅದೇ ಬರ್ಫಿ ಚೆನ್ನಾಗಿ ಬಂದ್ಬಿಡುತ್ತೆ ನಾನು ಎಲ್ಲ ಬರ್ಫಿಗಳನ್ನೂ ಇದೇ ರೀತಿ ತೆಕ್ಕೊಳ್ತಾ ಇದ್ದೀನಿ ನೋಡಿ ಸ್ವಲ್ಪ ಚಾಕುನೇ ರೀತಿ ಹಾಕಿಬಿಟ್ಟು ಈ ರೀತಿ ಮುಂದಕ್ಕೆ ಸ್ವಲ್ಪ ಹೊತ್ತು ಈ ರೀತಿ ಎಳ್ಕೊಂಡು ಬಂದುಬಿಟ್ರೆ ಚೆನ್ನಾಗಿ ಬರುತ್ತೆ ನಾನು ನಿಮಗೆ ತೆಗೆಯೋದು ಕೂಡ ಇದನ್ನು ತೋರಿಸ್ತಾ ಇದ್ದೀನಿ ತುಂಬ ಸಾಫ್ಟಾಗಿರೋದ್ರಿಂದ ಹುಷಾರಾಗಿ ತೆಕ್ಕೊಂಡ್ರೆ ಆಯಿತು ಬರ್ಫಿ ನೋಡಿ ಎಷ್ಟೊಂದು ಚೆನ್ನಾಗಿ ಬರ್ತಾ ಇದೆ ಅಂದರೆ ಎಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ ಕಲರ್ ಕೂಡ ತುಂಬ ಚೆನ್ನಾಗಿದೆ ರುಚಿಯಂತೂ ಅದ್ಭುತವಾಗಿರುತ್ತೆ ಖಂಡಿತ ಎಲ್ಲ ಈ ರೀತಿ ಬರ್ಫಿಗಳನ್ನ ಟ್ರೈ ಮಾಡಿ ನೋಡಿ ಎಲ್ಲ ಬರ್ಫಿನೂ ನಾನು ತೆಗೆದು ಇಟ್ಕೊಂಡಿದ್ದೀನಿ ಸ್ವಲ್ಪ ಒಂದು ಹತ್ತು ಉಂಡೆನ ಮಾಡ್ಕೊಂಡಿದ್ದೀನಿ ಈ ರೀತಿ ಬರ್ಫಿ ಅನ್ನೋದು ಕೂಡ ಮಾಡ್ಕೊಂಡಿದ್ದೀನಿ ಎಷ್ಟೊಂದು ಸಾಫ್ಟಾಗಿದೆ ಕುರ್ತಾ ಬಾಯಲ್ಲಿ ಇಟ್ಬಿಟ್ರೆ ಕರಗುತ್ತೆ ಅಷ್ಟು ಚೆನ್ನಾಗಿದೆ ನೀವು ಖಂಡಿತ ತುಂಬ ಇಷ್ಟಪಡ್ತೀರಾ ಈ ಬರ್ಫಿನ ಮಾಡೋದು ತುಂಬ ಸುಲಭ ಖಂಡಿತ ಎಲ್ಲರೂ ಟ್ರೈ ಮಾಡಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಖಂಡಿತವಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ನಮಸ್ಕಾರ